ಯಾಕೋ ನಮ್ಮ ಅಡ್ಡ ಖಾಲಿನ ಐತ್ಲ, ಇನ್ನ ಬಂದೇನ ಹಡ್ಸಿ ಮಕ್ಳು ಇವ್ರ. ಫೋನ್ ಹಚ್ಚಾರ ಕರಿಬೇಕಂದ್ರ ಇನ್ನ ಫೋನ್ ಹಚ್ಚಂಗಪ್ಪ. ಎಲ್ಲದ್ರಲ್ಲೇ? ಹಾಂ, ಬಂದ್ ಎತ್ತನಿಲ್ಲ. ಹಾಂ, ಬರ್ರಿ ಹಂಗಾರ. ಹಾಂ, ಅವ್ರನ್ನೂ ಕರ್ಕೊಂಡ ಬಾ. ಅವರು ಬರೋ ಮಟ್ಟ ಅವ್ನು ತಾವಲ್ ಕುಂತಾರ ಕುಂಡ್ರಂಗಪ್ಪ. ಮತ್ತೇನು ತಗದೇನು ಒಬ್ಬ ಅದನಿ. ಏ ಅಲ್ಲೋಲೇ, ಯಾವಾಗ ನಂಗೆ ಹೇಳಿ ನೀವು ಇನ್ನೂ ಮಟ ಸನೇಕಿಲ್ಲ, ಒಬ್ಬ ಕೂತನ್ನ ಖಾಲಿ ಇಲ್ಲ.
ನಾ ಬರತ್ತಿದ್ನಿ, ಅವ್ರ ಸಂಬಂಧ ನಿಂತಿದ್ನಿ. ಆಮೇಲೆ ಅವ್ರು ಬರೋದು ಲೇಟ್ ಮಾಡ್ರು, ನೀ ಫೋನ್ ಹಚ್ಚಿಲ್ಲ, ಅದಕ್ಕೆ ನೀ ಕರ್ದ ಅಂತ ಬಂದ್ಬಿಟ್ಟು ನಾನು.
ಹ್ಮ್, ಆಯ್ತು, ಬಂದ್ ಕುಂಡ್ರ ಬಾ. ಅವ್ರು ಯಾವಾಗ ಬರ್ತಾರ ನೋಡು ಅಂತಾರ ಕೆಲ್ಸರೇನ್. ಮಾವ ಆರಾಮದಿಲ್ಲ?
ಏ ಮಾವ, ಫುಲ್ ಆರಾಮ. ಮತ್ತೇನ, ನೀ ಆರಾಮಲ್ಲ? ನೀನು ನಿಮ್ಮ ಹುಡುಗಿ ಹೆಂಗಿದಾರೆ?
ಬಂದದ ನೋಡಪ್ಪ ದೊಡ್ಡ ಬಾಂಬ. ನಮಗೆ ಯಾರು ಬೀಳ್ಬೇಕು? ನೀ ನೋಡು ಮೈಕಟ್ಲೆ ಹೆಂಗದಿ, ಹುಡುಗ್ಯಾರ ಬಂದ್ರ ರಸಗುಲ್ಲ ತಿನ್ಸೋಂಗದಿ. ನಮ್ಗೆ ಎಲ್ಲಿ ಬರ್ಬೇಕು ಹುಡುಗ್ಯಾರ?
ಅಲ್ಲೆಲ್ಲ ನಂದು ಬಾಮ, ನಿಂದು ಆಟೋ ಬಾಂಪ.
ಅದನ್ನೆಲ್ಲ ಏನ್ ಮಾಡ್ತೀಯ? ಆ ಸುಳ್ಳು ಮಕ್ಳಿಗೆ ಫೋನ್ ಹಚ್ಚ, ಬರ್ತಾರಲ್ಲ ಕೇಳೋರು ಎಷ್ಟೊತ್ತಾತ್ ಕುಂತ.
ಆಯ್ತು. ಹಲೋ, ಎಲ್ಲಿದಾರ್ಲೆ? ಎಷ್ಟೊತ್ತಾತ್ ನಾವ್ ಇಲ್ಲಿ ಕುಂತ, ಬರ್ತಾರ ಎದ್ದೋಗೋಣ ನಾವು. ಆಯ್ತು ಬರ್ರಿ, ಬರೋ ಮಟ ಇಲ್ಲೇ ಕುಂತಿರ್ತೇವೆ.
ಏನ್ರಲ್ಲೇ ಬಂಡ್ ಹಡ್ಸಿ ಮಕ್ಳ್ರೆ, ಬರೋ ತನಕ ಸಮಾಧಾನ ಇಲ್ಲ ನಿಮಗ?
ಬಂದ್ ನೋಡಪ್ಪ ಮಗ.
ಏನ್ ಮಗನ ಬ್ಯಾಗ್ ದೊಡ್ಡ ಸುದ್ದುಳ್ ಮಾತುಗಳ ನಮಗೆ ಹೇಳಕ್ ಬಂದ ದೊಡ್ಡ ಬಾಂಡ.
ಏ ಬಿಡ್ಲೆ, ನನ್ ಹರ್ಸ್ ಬತ್ತತ್ತ. ಅವ್ನ್ ಫೋನ್ ಹಚ್ಚಿ ಏನ್ ಮಾಡತಾನ ಕೇಳ.
ಇಟ್ಟ ಮಟ ನೀ ಲೇಟ್ ಮಾಡಿದೆ, ನಾವು ಅವ್ರದ್ದು ಇಲ್ಲದ್ ಲೇಟ್. ಬಾ ಕುಂಡ್ರ ಬಾ. ಬಂದಾಳು ಬಂದಾಳು ಬಿಕ್ಕದ ಸಿಂಗ. ಏ ಮಾವ, ಓಡ್ಲಿ ಓಡ್ಲಿ.
ಏನಾದ್ಲೆ?
ಹಂಗೆ ಯಾರು ಬಂದಾರ ಲೇ? ಮತ್ತೆ ಆರಾಮಲ?
ನೋಡಮ್ಮ.
ಮಾವ, ಮತ್ತೇನೋ ಮಾಡಿದೆ ಅಂತಲ?
ನಾ ಏನ್ ಮಾಡ್ಲಲೆ?
ಏನ್ ಮಾಡಿದಾನ್ಲೆ ಮಾವ ಇವ ಗದ್ಲ?
ಮಳ್ಳ ಮಾಡಿದ್ರ ಮಾಡ್ದಂಗ ಇರ್ತಾನ.
ಅಂತದೇನ್ ಮಾಡಿದಪ್ಪ?
ಏನ್ ಹೇಂದ್ರ ಹೇಳ್ಬೇಕಂದ್ರ ನಿನಗ, ಕಬ್ಬಿನ ಹೊಲ್ದಾಗ ಕುಂತ್ರು ಅಕ್ಕಿ ನೆನಪು ಬರ್ತಾಳ ಮಾವ.
ಹಾ. ಹೌದಾ?
ಅಲ್ಲಲ್ಲಲ್ಲಲ್ಲ.
ಕಬ್ಬು ಕಡಿಯಾಕ ಹೋದ್ರು ಅಕ್ಕಿ ನೆನಪು ಬರ್ತಾಳ ಮಾವ.
ಹಾ, ಮತ್ತ
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ.
ಬೇಲಿಕ್ ಸಾಂಗ್ದಾಗು ಅಕ್ಕಿ ನೆನಪು ಬರ್ತಾಳ ಮಾವ.
ಛೇ ಛೇ ಛೇ
ಹಾ.
ಬಿಡ್ರಲ್ಲ, ನಿಮ್ಮ ತೊಳ್ಕೊರ್ರು ಸರ್ರಾಗ ಹೊಟ್ಟೆ ಸುಳಿ ಮಕ್ಳ.
ಏನು ಪಂಚ್ ಹೊಡೋದು ಅಣ್ಣ? ಇಲ್ಲೋ, ನಾವ್ ನಿನ್ ತೊಳ್ಯಾರ ಅಣ್ಣಾರು.
ಅದ್ ಮಾತಾಡ್ಸೋದ್ರ ಬಟ್ ಬಿಡ್ರಲ್ಲ ನೀವು.
ಇಲ್ಲೋ, ನಮ್ ಚಡ್ಡಿ ಹರಿದ ಏಷ್ಯಾಕಂಡ್ ಮ್ಯಾಪ್ ಅಲ್ಲಿ ನಾನ್ ನಿನ್ ತಳ್ಯಾರನ, ನಿನ್ ಮಾತಾಡ್ಸಾರನ.
ಎಂತ ಮಾತು ಮಾವನಿಂದ ಏ.
ಇದಕ್ ಇದಕ್ಕ ಅಂತಾರಲೆ ಚಡ್ಡಿ ದೋಸ್ತಿ ಅಂತೇಳಿ.
ಯಾಕೋ ಯಾಕೋ?
ಮಾವ, ನಿನ್ನ ಮಾತು ಇಲ್ಲಿ ಇಲ್ಲಿ ಟಚ್ ಆತ್ಲಿ. ನಿನ್ನ ಮಾತು ಕೇಳಿ ನನ್ ಮನಸ್ಸು ಗೋಕಾಕ್ ಜಲಪಾತ ಹರ್ದಂಗ ನನ್ನ ಕಣ್ಣೀರ್ ಹರಿದೋದುಲೇ.
ಏನ್ ಲೇಮ, ನಿನ್ ಮಕದಾಗ ನೀರ ಕಾಣಲ್ಲ.
ಅವು ಕಣ್ಣಿಗೆ ಕಾಣೋ ಕಣ್ಣೀರಲ್ಲೋ ಮಾವ, ಮನದಾಳದ ಕಣ್ಣೀರವ.
ಮಾವ, ನಿನ್ನ ಕಣ್ಣೀರ್ ನೋಡಿ ನನ್ನ ಕಣ್ಣಾಗ ರಕ್ತದ ಕಣ್ಣೀರ ಬರಕತ್ತಾವು.
ಏನು ಕೆಂಪು ಕಾಣದಲ್ಲ, ನೀನು ಕಣ್ಣು ರಗತ್ ಬಂದ.
ಎಂತ ಮಾತು ಮಾತಾಡ್ಲೆ ಮಾವ, ಇಂಥ ಮಾತು ಭೂಮ್ಯಾಗ ಅಗದ್ ಬಗದು ಸಿಗೋದಿಲ್ಲ, ಮುತ್ತಿನಂತ ಮಾತ್ಲೆ ಮಾವ.
ಮಾವ, ನಾ ಮ್ಯಾಗಿನ ದೇವ್ರ ನೋಡ್ತಾನಲ್ಲ ಗೊತ್ತಿಲ್ಲ, ನಿಮ್ಮಂತ ಬಂಡ್ ಮಾತಳು ಚಡ್ಡಿ ದೋಸ್ತರನ್ನ ಇಲ್ಲೇ ನೋಡಿದ್ದೀನಿ, ಮುಂದಿನ ಜನ್ಮದಾಗ ನೋಡಾಕ್ ಸಾಧ್ಯನೇ ಇಲ್ರಿಲ್ಲಿ.
ಎಂತ ಮಾತು ಮಾವನಿಂದದ.
ಹೌದ್ ಬಿಡಪ್ಪ. ಚಡ್ಡಿ ದೋಸ್ತರ ಬಂಡ ಮಾತು ಇದು ನಮ್ದೊಂದು ಸಣ್ಣ ಪ್ರಯತ್ನ ಆಗೈತಿ. ಆ, ಇದು ನಿಮ್ಗೆ ಇಷ್ಟ ಆದ್ರ
ಲೈಕ್ ಮಾಡಿ.
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಬೆಲ್ ಐಕಾನ್ ಹೊಡಿಬೋದು ಮರಿಬಾರ್ರಪ್ಪ.